ನಮಸ್ಕಾರ ಗೆಳೆಯರೇ, ಇಂದು ನಾವು ಜೀವನದಲ್ಲಿನ ಚಿಂತೆಗಳು, ಭಯಗಳು, ಒತ್ತಡ ಇವನ್ನೆಲ್ಲ ಬರಹದ ಮೂಲಕ ಹೇಗೆ ಬಿಟ್ಟುಕೊಡಬಹುದು ಎನ್ನುವ ಐದು ಸರಳ ಹೆಜ್ಜೆಗಳ ಬಗ್ಗೆ ಮಾತನಾಡೋಣ. ಮೊದಲು ಒಂದು ನೋಟ್ಪ್ಯಾಡ್ ಮತ್ತು ಪೆನ್ ತೆಗೆದುಕೊಂಡ್ಕೊಳ್ಳಿ. ತಗೊಂಡ್ರಾ? ಇನ್ನೂ ಇಲ್ಲದಿದ್ದರೆ ಈಗ ತಗೊಳ್ಳಿ. ಸರಿ, ಶುರು ಮಾಡೋಣ. ನನ್ನನ್ನು ಈಗ ಹೆಚ್ಚು ಕಾಡುತ್ತಿರುವ ಮೂರು ಚಿಂತೆಗಳು ಯಾವುವು ಎಂದು ಬರೆಯಿರಿ. ನಿಮ್ಮ ತಲೆ ತುಂಬಿದ್ದನ್ನೆಲ್ಲ ಯಾವುದೇ ಫಿಲ್ಟರ್ ಇಲ್ಲದೆ ಬರೆಯಿರಿ. ಉದಾಹರಣೆಗಳು: ನನ್ನ ಕೆಲಸ ಸ್ಥಿರವಾಗಿಲ್ಲ ಎನ್ನುವ ಭಯ, ಫೈನಾನ್ಸ್ ಬಗ್ಗೆ ಒತ್ತಡ. ಪ್ರತಿಯೊಂದು ಚಿಂತೆಯ ಹಿಂದೆ ಇರುವ ನಿಜವಾದ ಕಾರಣ ಬರೆಯಿರಿ. ಅದು ಕೆಲವೊಮ್ಮೆ ನಾವು ಒಪ್ಪಿಕೊಳ್ಳದ ಸತ್ಯವಾಗಿರಬಹುದು. ಉದಾಹರಣೆಗಳು: ನನಗೆ ಸ್ಪಷ್ಟವಾದ ಯೋಜನೆ ಇಲ್ಲ, ನಾನು ಇತರರೊಂದಿಗೆ ಹೆಚ್ಚು ಹೋಲಿಸುತ್ತಿದ್ದೇನೆ, ನನ್ನಿಂದ ಆಗೋದಿಲ್ಲ ಅನ್ನೋ ಭಯ. ಈ ವಿಷಯದಲ್ಲಿ ನಾನು ಏನು ನಿಯಂತ್ರಿಸಬಹುದೇ ಎಂದು ಬರೆಯಿರಿ. ನಮ್ಮ ಚಿಂತೆಯ ಎಂಬತ್ತು ಪರ್ಸೆಂಟ್ ನಾವು ನಿಯಂತ್ರಿಸಲಾರೆ. ಉದಾಹರಣೆಗಳು: ನಾನು ಪ್ರತಿದಿನ ಮೂವತ್ತು ನಿಮಿಷ ಕೌಶಲ್ಯ ಕಲಿಯಬಹುದು, ನಾನು ಖರ್ಚಿನ ಪಟ್ಟಿಯನ್ನು ನಿಯಂತ್ರಿಸಬಹುದು, ನಾನು ನನ್ನ ಆರೋಗ್ಯದ ಮೇಲೆ ಕೆಲಸ ಮಾಡಬಹುದು. ಈಗ ಪ್ರತಿ ಚಿಂತೆಗೆ ಒಂದು ಸರಳ ಕಾರ್ಯವನ್ನು ಬರೆಯಿರಿ. ಸಣ್ಣ, ಅತಿ ಸರಳ, ಐದು ನಿಮಿಷ ತೆಗೆದುಕೊಳ್ಳುವಂಥದ್ದು ಸಾಕು. ಉದಾಹರಣೆಗಳು: ರಾತ್ರಿಗೆ ಹತ್ತು ನಿಮಿಷ ಯೋಚನೆಗಳನ್ನು ಬರೆಯುತ್ತೇನೆ. ಇಂದು ಒಂದೇ ಒಂದು ರೆಸ್ಯೂಮ್ ಅಪ್ಡೇಟ್ ಮಾಡುತ್ತೇನೆ. ಹತ್ತು ನಿಮಿಷ ವಾಕ್ ಮಾಡುತ್ತೇನೆ. ಈಗ ನಿಮ್ಮ ಟರ್ನ್, ಮುಂದುವರಿಸಿ ಬರೆಯಿರಿ. ಕೊನೆಗೆ ಪ್ರತಿಯೊಂದು ಚಿಂತೆಯ ಪಕ್ಕದಲ್ಲಿ ಒಂದು ಶಕ್ತಿಯುಕ್ತ ವಾಕ್ಯ ಬರೆಯಿರಿ. ಇದು ನಿಮ್ಮ ಮೆದುಳಿಗೆ ನಾನು ಇದನ್ನು ಕೈಲಿ ತೆಗೆದುಕೊಂಡಿದ್ದೇನೆ ಎನ್ನುವ ಸಂದೇಶ. ಉದಾಹರಣೆಗಳು: ನಾನು ಈ ಸಮಸ್ಯೆಯ ಮೇಲೆ ಕೆಲಸ ಮಾಡ್ತಿದ್ದೇನೆ, ನನ್ನ ಮೇಲೆ ನನಗೆ ನಂಬಿಕೆ ಇದೆ, ನಾನು ನಿಯಂತ್ರಿಸಲು ಸಾಧ್ಯವಿರುವುದನ್ನು ಮಾಡುತ್ತಿದ್ದೇನೆ. ಎ.ಪಿ.ಜೆ. ಅಬ್ದುಲ್ ಕಲಾಂ ತಮ್ಮ ದಿನದ ಅಂತ್ಯದಲ್ಲಿ ಯೋಚನೆಗಳು, ತಪ್ಪುಗಳು, ಕಲಿತ ಪಾಠಗಳನ್ನೆಲ್ಲ ಬರೆಯುತ್ತಿದ್ದವರು. ಇದರಿಂದ ಅವರ ಮನಸ್ಸು ಸ್ಪಷ್ಟವಾಗುತ್ತಿತ್ತು. ಮಹಾತ್ಮ ಗಾಂಧಿಜಿ ಅವರ ಆತ್ಮಚಿಂತನಾ ದಿನಚರಿಗಳಲ್ಲೇ ಅವರು ತಮ್ಮ ಭಯಗಳು, ಬಲಹೀನತೆಗಳು, ನಿರ್ಧಾರಗಳನ್ನು ವಿವರವಾಗಿ ಬರೆಯುತ್ತಿದ್ದರು. ಬರಹವೇ ಅವರ ಆತ್ಮಶಾಸ್ತ್ರವಾಗಿತ್ತು. ಸ್ವಾಮಿ ವಿವೇಕಾನಂದ ತಮ್ಮ ಚಿಂತನೆಗಳು, ಧ್ಯಾನಾನುಭವಗಳು, ಗುರಿಗಳನ್ನು ನಿರಂತರವಾಗಿ ಬರೆಯುವುದರ ಮೂಲಕ ಮನಸ್ಸನ್ನು ಕೇಂದ್ರೀಕರಿಸುತ್ತಿದ್ದರು. ಇವರ ಜೀವನವೇ ನಮಗೆ ಹೇಳುವುದು, ಬರೆಯುವುದು ಮನಸ್ಸಿನಲ್ಲಿರುವ ಗೊಂದಲವನ್ನು ಹೊರಕ್ಕೆ ಹಾಕುವ ಶಕ್ತಿಶಾಲಿ ವಿಧಾನ. ಕೊನೆ ಮಾತು: ನಮ್ಮ ಹೆಚ್ಚಿನ ಚಿಂತೆಗಳು ನಡೆದಷ್ಟಕ್ಕಿಂತ ಹೆಚ್ಚು ನಡೆಯಬಹುದು ಅಂತ ಓವರ್ ಥಿಂಕಿಂಗ್ ಮಾಡಿದ್ದರಿಂದ ಬರುತ್ತವೆ. ನೀವು ಇಂದು ಮಾಡಿದ ಈ ಬರಹದ ಅಭ್ಯಾಸ ನಿಮ್ಮ ಮನಸ್ಸನ್ನು ಗಂಭೀರವಾಗಿ ಹಗುರ ಮಾಡುತ್ತದೆ. ಇದು ವಿಜ್ಞಾನಪರವೂ ಆಗಿದೆ, ಜೀವನಪರವೂ ಆಗಿದೆ. ಅದರಿಂದ ಪ್ರತಿದಿನ ಹತ್ತು ನಿಮಿಷ ಬರೆಯಿರಿ. ನಿಮ್ಮ ಚಿಂತೆಯ ಮೇಲೆ ನಿಮ್ಮ ನಿಯಂತ್ರಣ ಆರಂಭವಾಗುತ್ತದೆ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಪ್ರೇರಣಾದಾಯಕ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.